ಏನಪ್ಪ, ಏನೋ ಹೇಳ್ತೀನಂತ ಹೇಳಿದ್ದೆ.
ಅವನೆಲ್ಲ
ಅವನು ಅಲ್ಲೇ ಇದ್ದಾನೆ, ಬರ್ತಾನೆ.
ಬಂದು ನೋಡು.
ಮತ್ತೆ ಯಾಕೆ ಖಾಲಿ ಕೊಟ್ಟೆ ಜಲ್ದಿ ಜಲ್ದಿ ಯಾಕೆ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದೇನಂದ್ರೆ ಒಂದು ಜಬರ್ದಸ್ತ್ ಸಿಹಿ ಸುದ್ದಿ ಇದೆ.
ಸಿಹಿ ಸುದ್ದಿ ಅಂದ್ರೆ?
ಅಂದರೆ ನಾವು ಏನು ಭಾಳ ದಿವಸದಿಂದ ಕಾಯಕತ್ತಿದ್ವಲ್ಲ, ಅದಾಗಬೇಕು ಆಗ್ಬೇಕಂತ, ಅದಾಗಿದೆ.
ಏನು ಬರೋದು?
ನಮ್ಮ channel monetize ಆಗಿದೆ.
ಹಾಂ,
ಕಂಗ್ರ್ಯಾಚುಲೇಷನ್. ಮತ್ತೆ ಯಾವಾಗ ಪಾರ್ಟಿ?
ಪಾರ್ಟಿ
ಪಾರ್ಟಿ ನಾಳೆ ಮಾಡೋಣ. ಫಸ್ಟ್ ನಮ್ಮ ಆಡಿಯನ್ಸ್ ಕೂಡ ಇದ್ದಾರೆ, ಅವರಿಗೂ ಕೂಡ ಈ ಒಂದು ವಿಷಯವನ್ನು ತಿಳಿಸೋಣ.
ಹಾಂ, ಹೇಳ್ರಿ ಅಂತೇನೆ.
ನಮಸ್ತೆ ಸ್ನೇಹಿತರೆ, ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಸಪೋರ್ಟಿನಿಂದ ನಮ್ಮ ಚಾನೆಲ್ Kannada story show ಇವತ್ತು monetize ಆಗಿದೆ. ಇವತ್ತು ಬೆಳಿಗ್ಗೆನೆ ಯೂಟ್ಯೂಬ್ ಕಡೆಯಿಂದ ಮೇಲ್ ಬಂದಿತ್ತು, ಇವರೇ ಯೂಟ್ಯೂಬ್ ಪಾರ್ಟ್ನರ್ ಅಂತ. ಅಂದರೆ ಈಗ ನಾವೆಲ್ಲರೂ ಯೂಟ್ಯೂಬ್ ಪಾರ್ಟ್ನರ್ ಆಗಿದ್ದೀವಿ. ಇದಕ್ಕೆಲ್ಲ ಕಾರಣ ತಾವು. ಇದೇ ಥರ ಮುಂದೆ ನಾವು ಒಳ್ಳೆ ಒಳ್ಳೆ ಕಂಟೆಂಟನ್ನು ಮಾಡ್ತೀವಿ, ಒಳ್ಳೆ ವಿಡಿಯೋಸ್ ಮಾಡ್ತೀವಿ. ನೀವು ಇದೇ ಥರ ನಿಮ್ಮ ಸಪೋರ್ಟ್ ನಮಗೆ ತೋರಿಸ್ತಾ ಇರಿ. ಮತ್ತು ನಾನಂತೂ ಹೇಳಿದೆ, ನಮ್ಮ ಮೆಹತಾಬ್ ಕೂಡ ಹೇಳ್ತಾರೆ.
ಇಲ್ಲ, ಏನಿಲ್ಲ, ಒಳ್ಳೆ ಪ್ರೀತಿನ ತೋರಿಸಿ, ಆಮೇಲೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ.
ಇಷ್ಟೇ ಇದೆ ಸ್ನೇಹಿತರೆ. ತಾವೆಲ್ಲರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ. ಮತ್ತು ಯಾರು ಮಾಡಿದ್ದೀರಲ್ಲ ಅವರು ತಪ್ಪದೆ ನಮ್ಮ ಮುಂದಿನ ಬರುವಂಥ ವಿಡಿಯೋಗಳನ್ನು ವೀಕ್ಷಿಸಿ, ಮತ್ತು ತಮ್ಮ ಎಲ್ಲ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಈ ನಮ್ಮ ಚಾನೆಲನ್ನು ಲಿಂಕನ್ನು ಅವ್ರಿಗೆ ಕಳಿಸಿ. ಮತ್ತು ಇನ್ನೊಂದು ಮಾತೇನೆಂದರೆ, ನಮ್ಮ ಈಗ ಒಂದು ಶಾರ್ಟ್ ಮೂವಿ ಕೂಡ ಬರ್ತಾ ಇದೆ, ನಿಗ್ರಹ ಅಂತ. ಇದೇ ಒಂದು ಜೂನ್ 1ರಂದು ಬಿಡುಗಡೆಯಾಗಲಿದೆ ಇದೇ ಚಾನಲಲ್ಲಿ, ಕನ್ನಡ ಸ್ಟೋರಿ ಶೋನಲ್ಲಿ. ಇದನ್ನು ಕೂಡ ತಾವು ತಪ್ಪದೆ ವೀಕ್ಷಿಸಿ. ಇದೊಂದು ಶಾರ್ಟ್ ಮೂವಿ ಆಗಿದೆ. ಇದರ ಒಂದು ಫಸ್ಟ್ ಎಪಿಸೋಡ್ ಜೂನ್ 1ಕ್ಕೆ ಬರುತ್ತೆ. ಆಮೇಲೆ ನಿಮ್ಮ ಒಂದು ಪ್ರೀತಿ, ನಿಮ್ಮ ಸಪೋರ್ಟ್ ನೋಡಿ ಮತ್ತೆ ಮುಂದಿನ 3 ವಿಡಿಯೋಗಳನ್ನು, ಅಂದರೆ ಎಪಿಸೋಡ್ಗಳನ್ನು ಬಿಡುಗಡೆ ಮಾಡುತ್ತೇವೆ. ಮೇನ್ ಏನಂದರೆ ನಿಮ್ಮದೇ ಸಪೋರ್ಟ್. ಏನು ಹೇಳ್ತೀರಾ?
ಹೌದು.
ಹಾಂ.
ಹಾಗಾಗಿ ಈ ಮಾತನ್ನು ನಿಮಗೆ ತಲುಪಿಸ್ಬೇಕಿತ್ತು, ಈ ಒಂದು ಖುಷಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಿತ್ತು. ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ದೀವಿ. ಹೇಳೋದಿಷ್ಟೇ ಅಲ್ಲ? ಓಕೆ, thank you. ಹೇಳ್ರ thank you.